ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಚಳಿಗೆ ತುಂಬಾನೇ ರುಚಿಯಾಗಿ ಈಸಿಯಾಗಿ ಆಗುವಂತಹ ಬಿಸಿ ಬಿಸಿಯಾದ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಈ ತರ ಕಿಚಡಿ ಇದ್ರೆ ಅಂತೂ ತುಂಬಾನೇ ಇಷ್ಟ ಆಗ್ಬಿಡುತ್ತೆ ಎಲ್ರಿಗೂ. ಒಂದ್ಸತಿ ತಪ್ಪಿರ ಟ್ರೈ ಮಾಡಿ ನೋಡಿ. ಹಾಗೆ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು. ಮೆಂತ್ಯ ಸೊಪ್ಪಿನಲ್ಲಿ ಕಿಚಡಿನ ಹೇಗ್ ಮಾಡ್ಕೊಳ್ಳೋದು, ವಿಧಾನ ಏನು ಅಂತ ನೋಡೋಣ. ಮಿಸ್ ಮಾಡದೆ ಟ್ರೈ ಮಾಡಿ. ಮೊದಲನೇದಾಗಿ ನೋಡಿ, ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದ್ ದೊಡ್ಡ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪನ್ನ ತಗೊಂಡಿದ್ದೀನಿ. ಸೊ ಇದನ್ನ ಚೆನ್ನಾಗಿ ಎಲೆನ ಬಿಡಿಸ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ಬೇಕು. ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ನಂತರ ನೋಡಿ, ಒಂದು ಟೀ ಗ್ಲಾಸ್ ಅಳತೆಯಲ್ಲಿ ಒಂದ್ ಟೀ ಗ್ಲಾಸ್ ಆಗುವಷ್ಟು ತೊಗರಿಬೇಳೆ, ಅರ್ಧ ಟೀ ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಳ್ಳಿ. ತೊಗರಿಬೇಳೆ ಬದಲಾಗಿ ನೀವು ಹೆಸರು ಬೇಳೆ ಕೂಡ ಉಪಯೋಗಿಸ್ಕೊಳ್ಬಹುದು, ಅಥವಾ ಅರ್ಧ ಅದು ಹಾಗೆ ಅರ್ಧ ಹೆಸರು ಬೇಳೆ ಕೂಡ ಉಪಯೋಗಿಸ್ಕೊಳ್ಬಹುದು. ನಂತರ ಈಗ ಎರಡೂನು ಸಹ ಚೆನ್ನಾಗಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಸೊ ಈ ತರ ಚೆನ್ನಾಗಿ ನೆನೆಸಿ ಪಕ್ಕೆತ್ತಿಟ್ಕೊಳ್ಳಿ. ಈಗ ಮತ್ತೆ ನಾವು ಈ ಕಿಚಡಿಗೆ ಸ್ವಲ್ಪ ಮಸಾಲೆನ ರುಬ್ಕೊಳ್ಬೇಕಾಗತ್ತೆ. ಮಿಕ್ಸಿ ಜಾರ್ನಲ್ಲಿ ಅಥವಾ ಒಂದು ಕುಟಾಣಿಯಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಹತ್ತು ಪೀಸ್ ಆಗುವಷ್ಟು ಮೆಣಸು, ಒಂದು ಅರ್ಧ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಂಚ್ ಆಗುವಷ್ಟು ಶುಂಠಿ, ಒಂದೆರಡು ಹಸಿಮೆಣಸಿನಕಾಯಿನ ಹಾಕಿ ಚೆನ್ನಾಗಿ ಸ್ವಲ್ಪ ತರಿತರಿಯಾಗಿ ನಾವ್ ಇದನ್ನ ಕುಟ್ಕೊಳ್ಬೇಕು ಅಥವಾ ರುಬ್ಕೊಳ್ಬೇಕಾಗತ್ತೆ. ನಂತರ ಮಸಾಲೆ ರೆಡಿ ಆಗಿದ್ದಾದ್ಮೇಲೆ ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದ್ರಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದ್ ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಂಡು ಬಿಸಿಯಾಗಿದ ನಂತರ ಇದಕ್ಕೆ ಸಾಸಿವೆ ಕಾಳನ್ನ ಹಾಕೊಂಡು ಸಿಡಿದಾದ್ಮೇಲೆ ಇದ್ರಲ್ಲಿ ಫಸ್ಟ್ ನಾವು ಜಜ್ಜಿ ಇಟ್ಕೊಂಡಿರೋ ಈ ಮಸಾಲೆನ ಹಾಕೊಳ್ಬೇಕಾಗತ್ತೆ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪುಗಳನ್ನು ಸೇರಿಸ್ಕೊಂಡು ಕಡಿಮೆ ಉರಿನಲ್ಲಿ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಮಸಾಲೆಯಿಂದ ನಮ್ಗೆ ಈ ಕಿಚಡಿ ಅನ್ನೋದು ಒಂದು ಒಳ್ಳೆ ಸ್ಪೈಸಿಯಾಗಿ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರತ್ತೆ ಈ ಚಳಿ ಮಳೆಗೆ. ಸೊ ನೋಡ್ಬೋದಲ್ವಾ, ಈ ರೀತಿ ಚೆನ್ನಾಗಿ ಫ್ರೈ ಆಗಿದ ನಂತರ ಹೀಗಿದಕ್ಕೆ ನಾವು ಸ್ವಲ್ಪ ಅರ್ಶಿನದ ಪುಡಿ ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ಹಾಕೊಂಡು ಜಸ್ಟ್ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದ್ರಲ್ಲಿ ನಾವು ನೀರ್ನ ಹಾಕೊಳ್ಬೇಕು. ನಾವಿಲ್ಲಿ ಟೋಟಲ್ ಆಗಿ ಟೀ ಗ್ಲಾಸ್ ಅಳತೆಯಲ್ಲಿ ತಗೊಂಡಿದೀವಿ. ಒಂದು ಗ್ಲಾಸ್ ಇದು ತೊಗರಿ ಬೇಳೆ, ಅರ್ಧ ಗ್ಲಾಸ್ ಆಗುವಷ್ಟು ಅಕ್ಕಿ ತಗೊಂಡಿದೀವಿ. ಟೋಟಲ್ ಆಗಿ ಒಂದೂವರೆ ಗ್ಲಾಸ್ ಆಗುವಷ್ಟಾಗಿದೆ. ಸೊ ಅದಕ್ಕೆ ನಾವು ತ್ರಿಬಲ್ ಕ್ವಾಂಟಿಟಿಗೆ ನೀರ್ನ ಸೇರಿಸ್ಕೊಳ್ಬೇಕು. ಅಂದ್ರೆ ನಾಲ್ಕೂವರೆ ಗ್ಲಾಸ್ ಆಗುವಷ್ಟು ನೀರ್ನ ಹಾಕೊಳ್ಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಆದ್ರೂನು ಪರವಾಗಿಲ್ಲ, ಕಡಿಮೆ ಆಗದಿರೋ ನೋಡ್ಕೊಳ್ಬೇಕಷ್ಟೇನೆ. ನೀರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿಬಿಟ್ಟು ನೀರ್ನ ಕುದಿಯಕ್ಕೆ ಬಿಡ್ಬೇಕು. ಈ ರೀತಿ ಚೆನ್ನಾಗಿ ಕುದಿಯೋ ಟೈಮಲ್ಲಿ ರುಚಿ ನೋಡ್ಕೊಂಡು ಉಪ್ಪೇನಾದ್ರೂ ಕಡಿಮೆ ಅಂತ ಅನ್ಸಿದ್ರೆ ಹಾಕೊಳ್ಬಹುದು. ನಂತರ ಇದಕ್ಕೆ ನಾವು ಫಸ್ಟ್ ನೆನ್ಸಿಟ್ಟಿರೋ ಈ ಅಕ್ಕಿ ಮತ್ತೆ ತೊಗರಿ ಬೇಳೆನ ಹಾಕೊಳ್ಬೇಕಾಗತ್ತೆ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕಡಿಮೆ ಉರಿನಲ್ಲಿ ಮಾತ್ರ ನಾಲ್ಕರಿಂದ ಐದು ವಿಸಿಲ್ ಹಾಕಿಸ್ಕೊಳ್ಬೇಕು. ಚೆನ್ನಾಗಿ ಸಾಫ್ಟ್ ಆಗಿ ಬೇಯಬೇಕು. ಹೈ ಫ್ಲೇಮ್ ನಲ್ಲಿಕ್ಕಿಂತ ಕಡಿಮೆ ಉರಿನಲ್ಲಿ ನಾವ್ ಇದನ್ನ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಸಾಫ್ಟ್ ಆಗಿ ಬೇಯುತ್ತೆ. ಒಂದ್ ನಾಲ್ಕು ವಿಸಿಲ್ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಮ್ಗೆ ತೊಗರಿ ಬೇಳೆ ಹಾಗೆ ಅಕ್ಕಿ ನೀಟಾಗಿ ಬೆಂದೋಗ್ಬಿಟ್ಟಿದೆ. ಈಗ ಸೌಟಲ್ಲಿ ಜಸ್ಟ್ ಅದನ್ನ ಸ್ವಲ್ಪ ಇನ್ನ ಸ್ವಲ್ಪ ಸಾಫ್ಟ್ ಆಗಿ ಮಾಡ್ಕೊಂಡು ಇನ್ನೊಂದು ಬೌಲ್ಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಳಿ.
ನೀವು ಸೊಪ್ಪೇನು ಹಾಕ್ತೀರಾ ಹಾಗೆ ಕಿಚಡಿ ಮಾಡ್ಬೇಕು ಅಂತಂದ್ರೆ ಇದೇ ರೀತಿ ಆದ್ರೂ ತಿನ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ಇನ್ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಸೊ ಈಗ ಮತ್ತೆ ಈ ರೀತಿ ಅದೇ ಕುಕ್ಕರ್ನಲ್ಲೇನೆ ಒಂದ್ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಇದ್ರಲ್ಲಿ ನಾವು ಫಸ್ಟೇನೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನ ಹಾಕೊಳ್ಬೇಕಾಗತ್ತೆ. ಆದಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಸೊಪ್ಪು ಹಾಕೊಂಡಿದ್ದಾದ್ಮೇಲೆ ಸ್ವಲ್ಪ ಸ್ವಲ್ಪ ಈ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದ್ ಐದ್ ನಿಮಿಷ ನಾವು ಈ ಸೊಪ್ಪನ್ನ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದೀನಿ. ನೀವು ಬೇಕು ಅಂತಂದ್ರೆ ಬೇರೆ ತರ ಸೊಪ್ಪುಗಳನ್ನು ಉಪಯೋಗಿಸಿ ಮಾಡ್ಬೋದು. ಈ ದಂಟ್ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೆ ನುಗ್ಗೆ ಸೊಪ್ಪು ಅಥವಾ ಎಲ್ಲಾನು ಸಹ ಮಿಕ್ಸ್ ಮಾಡಿ ಆದ್ರೂ ಮಾಡ್ಕೊಳ್ಬೋದು, ಚೆನ್ನಾಗಿರತ್ತೆ. ಒಂದ್ ಐದ್ ನಿಮಿಷ ಆದ್ಮೇಲೆ ನಮ್ಗೆ ಮೆಂತ್ಯ ಸೊಪ್ಪು ಈ ರೀತಿ ಚೆನ್ನಾಗಿ ಫ್ರೈ ಆಗಿರತ್ತೆ. ಹಾಗೆ ಇದಕ್ಕೆ ನಾವು ಫಸ್ಟೇನೆ ಬೇಯಿಸಿ ಎತ್ತಿಟ್ಕೊಂಡಿರೋ ಈ ತೊಗರಿ ಬೇಳೆ ಹಾಗೆ ಅಕ್ಕಿನ ಹಾಕೊಳ್ಬೇಕು. ಈಗ ಇದನ್ನ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರ್ನ ಹಾಕಿ ಒಂದ್ ನಾಲ್ಕರಿಂದ ಐದ್ ನಿಮಿಷ ಕುದಿಸ್ಕೊಂಡ್ಬಿಟ್ರೆ ನಮ್ಗೆ ಈ ಕಿಚಡಿ ಅನ್ನೋದು ರೆಡಿ ಆಗತ್ತೆ. ಒಂದ್ ನಾಲ್ಕೈದ್ ನಿಮಿಷ ಕುದಿಸ್ಕೊಂಡಿದ್ದಾದ್ಮೇಲೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನಮ್ಗೆ ಕಿಚಡಿ ಒಂದು ಒಳ್ಳೆ ಸೂಪರ್ ಆಗಿ ರೆಡಿಯಾಗಿದೆ. ಸೊ ನೀವು ಇದನ್ನ ಹೀಗೆ ಆದ್ರೂ ಸರ್ವ್ ಮಾಡ್ಕೊಳ್ಬೋದು, ಅಥವಾ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತಂದ್ರೆ ಸ್ವಲ್ಪ ತುಪ್ಪದಲ್ಲಿ ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಮೆಣಸಿನ್ಕಾಯಿ ಹಾಗೇನೆ ಖಾರದ ಪುಡಿನ ಹಾಕಿ ಫ್ರೈ ಮಾಡ್ಕೊಂಡು ಮೇಲ್ಗಡೆಯಿಂದ ಸರ್ವ್ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರತ್ತೆ. ಸೊ ನೀವು ಕೂಡ ಈ ಕಿಚಡಿನ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.